Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 89. ಇಂದಿನ ಸಂಚಿಕೆಯಲ್ಲಿ ಆದಿ ಅವಳ ಮುಖದಲ್ಲಿ ಯಾವ ರಿಯಾಕ್ಷನ್ ಇದೆ ಅನ್ನೋದನ್ನು ಓದುವಲ್ಲಿ ಸೋತು, ಏನಾಯ್ತು ಆದ್ಯಾ ಎಂದು ಟಿಶ್ಯೂಯಿಂದ ಮುಖವೆಲ್ಲ ಒರೆಸ್ಕೊಂಡು ಕೈ ಬೀಸಿ ವಾಟರ್ ತಗೊಂಡು ಬಾ ಎಂದು ಒಂದು ಹುಡುಗನ ಬಳಿ ಹೇಳ್ದ. ಆದ್ಯ ಕೈ ಕಟ್ಟಿ ಇನ್ನೂ ಅವನನ್ನೇ ಗುರಾಯಿಸ್ತಿದ್ಲು. ಮುಂದೆ ಆದಿ ಕೋಲ್ಡ್ ವಾಟರ್ನಲ್ಲಿ ಅಲ್ಲೇ ಮುಖ ವಾಶ್ ಮಾಡಿಕೊಂಡು ತಂದಿದ್ದ ಟವಲ್ನಲ್ಲಿ ಮುಖ ಒರೆಸಿ ಆ ಹುಡುಗನನ್ನು ಕಳಿಸಿ, ಈಗ ಹೇಳು ಯಾಕೀಗ ಮಾಡಿದ್ದು ಎಂದ ಹೂಪು ಮೇಲೆ ಮಾಡಿ. ಮುಖ ತೊಳೆದಿದ್ದಕ್ಕೆ ಹುಡುಗ ರೆಡ್ ರೆಡ್ ಆಗಿ ಕಂಡ ಆದ್ಯ ಕಣ್ಣಿಗೆ. ಆದ್ಯ, ಅಲ್ಲ ನಿನಗೆ ಹಾರ್ಟ್ ಅನ್ನೋದೇ ಇಲ್ವಾ? ನಿನ್ನ ಬ್ರೈನ್ ನಿಜಕ್ಕೂ ವರ್ಕ್ ಮಾಡುತ್ತಾ ಎಂದಳು ಕೋಲ್ಡಾಗಿ ಲುಕ್ ಕೊಟ್ಟು. ಆದಿ ಶೋಳ್ಗೇನಾಯ್ತು ಎಂದು ತನ್ನ ಹಿಂದಲೇ ಕೆರೆಯುತ್ತಿದ್ದವನಿಗೆ, ಕೇಕಲ್ಲ ಚೇರ್ನಲ್ಲಿ ಹೊಡಿಬೇಕು. ಈಗಿನ್ನೂ 1 ಇಯರ್ ಆ್ಯನಿವರ್ಸರಿ ಅಂತ ವಿಶ್ ಮಾಡಿದವನು ಈಗ ನಿನಗೆ ಮದುವೆ ಇಷ್ಟ ಇದೆಯಾ ಅಂತ ಕೇಳ್ತಿದ್ಯಲ್ಲ, ಏನು ಮಾಡಲಿ ನಿನಗೆ? You bloody angry man. ನಮ್ಮದು ಆಲ್ರೆಡಿ ಮದುವೆ ಆಗಿದೆ, ನಾವು ಈಗ ಮತ್ತೊಮ್ಮೆ ಮದುವೆ ಆಗ್ತಿರೋದು ಅನ್ನೋದು ನಿನ್ನ ಬ್ರೈನ್ಗೆ ಯಾಕೆ ಹೋಗ್ತಿಲ್ಲ? ನಿನ್ನ ತಲೆ ನಿಜಕ್ಕೂ ನೆಟ್ಕಿದ್ಯಾ, ಇಲ್ಲ ಈ ವಿಷಯದಲ್ಲಿ ಮಾತ್ರ ಹೀಗೆ ಕೆಲಸ ಮಾಡೋದೇ ನಿಲ್ಲಿಸುತ್ತಾ ಎಂದಳು ಕೋಪದಲ್ಲಿ ತನ್ನ ಸೊಂಟದ ಮೇಲೆ ಕೈ ಇಟ್ಕೊಂಡ ಹುಡುಗಿ ನೋಡಿ. ಆದಿಗೆ ಒಂದು ರೀತಿ ನಿರಾಳಾಯಿತು. ಆದಿ ಸ್ವಲ್ಪ ಕೂಲಾಗಿ, ಆದ್ಯಾ ನಿನಗೆ ನನ್ನ ವರ್ಕ್, ನನ್ನ ಜವಾಬ್ದಾರಿ ಗೊತ್ತಿದೆ ಅನ್ಕೋತೀನಿ, ಬಟ್ ಈಗ ಅದನ್ನು ನಿನ್ನ ಬಳಿ ಹೇಳೋದು ನನ್ನ ಕರ್ತವ್ಯ. ಅದಕ್ಕೆ ನಿನ್ನ ಜೊತೆಗೆ ಮಾತಾಡೋಕ್ಕೆ ತುಂಬ ಟ್ರೈ ಮಾಡಿದೆ, ನೀನು ಬರಲೇ ಇಲ್ಲ, ಅದಕ್ಕೆ ಇದಕ್ಕಿಂತ ಬೆಸ್ಟ್ ಆಪ್ಷನ್ ಇರಲಿಲ್ಲ ಎಂದು ಕೈ ಕಟ್ಟಿ ನಿಂತ. ಆದ್ಯ ಕೋಪದಲ್ಲೇ, ಅದೇನು ಹೇಳಬೇಕು ಹೇಳಿ ತೊಲಗು, ಮನೆಗಾದರೂ ಹೋಗ್ತೀನಿ ಎಂದವಳ ಜಬರ್ದಸ್ತ್ ನೋಡಿ ಆದಿ ಕೋಪ ಬಂದರೆ ಹೀಗೆಲ್ಲ ಬೈತಾಳ ಎಂದು ನೋಡುತ್ತಾ, ನಾನು ಮೊದಲಿಂದನೂ ಅಪ್ಪನ ಥರ ನನಗೆ ಬೇರೆ ಬೇರೆ ಹೊಸ ಹೊಸದಾಗಿ ಬೇರೆ ಏನಾದರೂ ಮಾಡುವ ಆಸೆ ಇರೋದು. ನನಗೆ ಸೈನ್ಸ್ ಅಂದರೆ ತುಂಬ ಇಷ್ಟ. ನಾನು ಸೈನ್ಸ್ನಲ್ಲೇ ದೊಡ್ಡದಾಗಿ ಏನಾದರೂ ಮಾಡಬೇಕು ಅಂತ ನಾನು ಜಾಸ್ತಿ ಕನಸುಗಳನ್ನ ಕಂಡಿದ್ದೆ. ನನ್ನ 7ನೇ ವಯಸ್ಸಿಗೆ ಸ್ಕೂಲ್ ಹುಡುಗರ ಗಲಾಟಿನಲ್ಲಿ ನಾನು ಒದೆ ತಿನ್ನಬೇಕಾಯ್ತು. ಆಗ ನನಗೆ ಅನಿಸಿದ್ದು ನಾನು ಫಿಸಿಕಲಿ ಅಷ್ಟು ಸ್ಟ್ರಾಂಗ್ ಇಲ್ಲ ಅಂತ. ನಾನು ನಮ್ಮಮ್ಮನ ಹತ್ರನ ಕೇಳಿ ಜಾಯ್ನ್ ಆಗಿದ್ದು ಮಾರ್ಷಲ್ಗೆ. ಜಾಕ್ಸನ್ ಅವರ ಶಿಷ್ಯ ಮೈಕಲ್ ಅವರ ಬಳಿ ಮೊದಲು ಕಲಿತೆ. ಒಂದು ಪುಟ್ಟ ಇನ್ಸಿಡೆಂಟ್ನಿಂದ ನಾನು ಜಾಕ್ಸನ್ಗೆ ಹತ್ತಿರ ಆದೆ. ಅಲ್ಲಿಂದ ಎಲ್ಲ ಬದಲಾಯಿತು. ನಾನು ಸೈನ್ಸ್ ಓದುವ ಕನಸು ಅಲ್ಲಿಗೆ ನಿಲ್ಲಿಸಿ ನಾನು ಜಾಕ್ಸನ್ ಕನಸಿನ ಭೀಷ್ಮ ಆಗಬೇಕಾಯಿತು.
ನಾನು ಮಾಡೋ ಕೆಲಸ ತುಂಬ ರಿಸ್ಕ್ ಆಗಿರುತ್ತೆ, ಬಟ್ ಆ ರಿಸ್ಕ್ ನಿನ್ನ ಹತ್ರ ಬರದಂತೆ ಕೂತಲ್ಲೇ ತಡಿಬಲ್ಲೆ ನಾನು. ನಾನು ನಿನಗೆ ಹೆಚ್ಚಾಗಿ ಸಮಯ ಕೊಡೋಕ್ಕೆ ಆಗದಿರ್ಬೋದು, ಬಟ್ ನನ್ನ ಫ್ಯಾಮಿಲಿ ಪ್ರತಿಯೊಂದು ವಿಷಯದಲ್ಲೂ ನಾನು ಇದ್ದೇ ಇರ್ತೀನಿ. ನನ್ನವ್ರಿಗೆ ಕಷ್ಟ ಅಂದರೆ ಅಲ್ಲಿ ನಾನಿರ್ತೀನಿ. ನಾನು ಫ್ಯಾಮಿಲಿ ಮುಂದೆ ಇರುವ ಥರ ಬೇರೆಯವ್ರ ಮುಂದೆ ಇರಲ್ಲ. ಇಲ್ಲಿ ಎಷ್ಟು ಸಾಫ್ಟ್ ಆ್ಯಂಡ್ ಪೊಲೈಟೋ ಬೇರೆಯವ್ರ ಮುಂದೆ ಅಷ್ಟೇ ಉಗ್ರ ಎಂದು ಸ್ವಲ್ಪ ಸಮಯ ಸೈಲೆಂಟ್ ಆಗಿ ನಿಂತ. ಆದ್ಯ ಕಡೆ ತಿರುಗಿದ ಹುಡುಗ, ಹೀಗೆ ಹೇಳು ಆದ್ಯ, ನಾನು ನಿನಗೆ ಈಗಲೂ ಇಷ್ಟನಾ? ನಾನು ನಿನಗೆ ಪ್ರೆಷರ್ ಆಗ್ತಿಲ್ಲ. ಇದು ನಿನ್ನ ಲೈಫ್. ಹೆಣ್ಮಕ್ಳು ಅಂದರೆ ಅವ್ರದ್ದೇ ಆದ ಡ್ರೀಮ್ಸ್ ಇರುತ್ತೆ. ಅದನ್ನೆಲ್ಲ ನಾನು ಎಷ್ಟರ ಮಟ್ಟಿಗೆ ಫುಲ್ಫಿಲ್ ಮಾಡ್ತೀನೋ ಗೊತ್ತಿಲ್ಲ, ಬಟ್ I will try ಎಂದ ಗಂಭೀರವಾದ ಲುಕ್ನಲ್ಲೇ. ಆದ್ಯ ಕೈಕಟ್ಟಿ ನಿಂತಿದ್ದವಳು ಆದಿ ಕಡೆಗೆ ದಿಟ್ಟಿಸಿ ನೋಡುತ್ತಾ ಒಂದು ಕಡೆ ಕತ್ತು ಹಾಲ್ಸಿ ಅವನನ್ನೇ ಗುರಾಯಿಸಿ ನೋಡಿ, ನಿನಗೆ ಒಂದು ಹುಡುಗಿಗೆ ತನ್ನ ಮನಸ್ಸಲ್ಲಿ ಇರೋದನ್ನು ಹೇಗೆ ಹೇಳೋದು ಅಂತನೂ ಗೊತ್ತಾಗಲ್ವಾ ಎಂದಳು ಗಂಭೀರವಾಗಿ. ಆದಿ, ಅದು ನಾನು ಸರ್ಚ್ ಮಾಡಿದ್ರಲ್ಲಿ ಇದೇ ಬೆಸ್ಟ್ ಅಂತ ತೋರಿಸಿತ್ತು, ಅಂದರೆ ನಿನಗೆ ಇಷ್ಟ ಆಗಲಿಲ್ವಾ ಎಂದ ಒಂಥರ ಡಿಸಪಾಯಿಂಟ್ ಆದವನಂತೆ. ಆ ಮಾತು ಕೇಳಿದ ಆದ್ಯ ಅಲ್ಲೇ ಇದ್ದ ಹೂಗಳ ಬೊಕ್ಕೆ ಅವನ ಮೇಲೆ ಕೋಪದಲ್ಲಿ ಎಸೆದು ಹತ್ರ ಬಂದು ಅವನ ಕಾಲರ್ ಹಿಡಿದು ಹುಬ್ಬು ಕಂಟಿಕಿ, ಇಷ್ಟು ದಿನ ನನ್ನ ನೋಡಿದ್ಯಾ, ಬಾಯ್ ಬಿಟ್ಟು ಹೇಳಿದ್ದೀನಿ, ಆದರೂ ಯಾಕೆ ನಿನ್ನ ಈ ತಲೆಗೆ ಹೋಗ್ತಿಲ್ಲ ಎಂದು ಅವನ ತಲೆಗೆ ಮುಟುಗಿ, ಯಾವುದೇ ಹುಡುಗಿ ಆದರೂ ಒಂದು ಹುಡ್ಗನ ಜೊತೆ ರಾತ್ರಿ ಪೂರ್ತಿ ಅವನ ಜೊತೆ ಒಂದೇ ಬೆಡ್ನಲ್ಲಿ ಮಲಗ್ತಾಳೆ ಅಂದರೆ ಅವನಂದರೆ ಎಷ್ಟು ಇಷ್ಟ, ಅವನ ಮೇಲೆ ಎಷ್ಟು ನಂಬಿಕೆ ವಿಶ್ವಾಸ ಇದೆ ಅನ್ನೋದು ಗೊತ್ತಾಗ್ಲಿಲ್ವಾ? ನೀನು ನನ್ನ ಜೊತೆ ಇದ್ದ ರೀತಿ ಯಾರಾದರೂ ನನ್ನ ಜೊತೆ ಆಗ ನಡ್ಕೊಂಡಿದ್ರೆ ಅವ್ರಿಗೆ ಒಂದು ಗತಿ ಕಾಣಿಸಿವೆ. ಅಂಥದ್ರಲ್ಲಿ ನೀನೇನೇ ಮಾಡಿದರೂ ಅಬ್ಜೆಕ್ಟ್ ಮಾಡಿಲ್ಲ ಅಂದರೆ ಅಲ್ಲೂ ನಿನಗೆ ಅರ್ಥ ಆಗ್ಲಿಲ್ವಾ? ನೀನು ಇಡಿಯಟ್ ಅಂತ ಕರೀಲಾ ಇಲ್ಲ ಫೂಲ್ ಅಂದ್ಲಾ, ಒಂದೂ ಗೊತ್ತಾಗ್ತಿಲ್ಲ. ನಾನು ಬಿರ್ಲಾ ಫ್ಯಾಮಿಲಿಗೆ ಚೇತನ್ನ ಮುಗಿಸ್ಬೇಕಂತ ವೈಭವ್ನ ಯೂಸ್ ಮಾಡ್ಕೋಬೇಕು ಅಂತ ಪರಿಚಯ ಆಗಿದ್ದು. ಅವನು ನಾನು ಗುಪ್ತಾ ಫ್ಯಾಮಿಲಿ ಮಗಳು ಅಂತ ಗೊತ್ತಾಗಿ ಚೇತನ್ನ ಒಪ್ಪಿಸಿ ಮದುವೆ ಪ್ರಪೋಸಲ್ ಇಟ್ಟ. ನಾನು ಡ್ಯಾಡ್ ಹತ್ರ ಹೇಳಿ ಇಂಡಿಯಾಗೆ ಬಂದ ಮೊದಲನೇ ದಿನವೇ ಆಕ್ಸಿಡೆಂಟ್ ಆಗೋಯ್ತು. ಅದಾದ ಮೇಲೆ ನನಗೆ ನೆನಪಾಗಿದ್ದು ಮತ್ತೆ ನಾನು ಬೆಡ್ ಮೇಲೆ ನನ್ನ ಹಾಸ್ಪಿಟಲ್ನಲ್ಲಿ ಮಲಗಿದ್ದಾಗ. ಇದರ ಮಧ್ಯೆ ನನಗೆ 3 ವರ್ಷದ ನೆನಪು ಇಲ್ಲವೇ ಇಲ್ಲ. ಬಟ್ ನನಗೆ ಒಂದು ಹೆಸರು ಮಾತ್ರ ತುಂಬ ಚಿರಪರಿಚಿತ ಅನಿಸೋದು. ಯಾರಾದರೂ ಆ ಹೆಸರು ಕರೆದ್ರೆ ತಿರುಗಿ ನೋಡುವೆ. ಆ ಹೆಸರು ಯಾವುದು ಗೊತ್ತಾ ಎಂದು ಆದಿ ಮುಖಕ್ಕೆ ಹತ್ರ ಹೋಗಿ, ಆದ್ಯನಾಥ್.
ಎಸ್, ಆದ್ಯನಾಥ್, ಹಾದಿ ಈ ಹೆಸರು ಕೇಳಿದ್ರೆ ನನ್ನ ಮನಸ್ಸಲ್ಲಿ ಏನೋ ಒಂದು ಫೀಲ್ ಕೊಡ್ತಿತ್ತು. ಯಾಕೆ ಅನ್ನೋದು ನನಗೂ ಗೊತ್ತಿಲ್ಲ. ನಿನ್ನ ಕ್ಲಿಯರ್ ಆಗಿ ನೋಡಿದ್ದೆ ಹಾಸ್ಪಿಟಲ್ನಲ್ಲಿ. ಅಲ್ಲಿ ನಿನ್ನ ಮುಖ ನೋಡಿದಾಗ ಈ ವ್ಯಕ್ತಿ ನನಗೆ ತುಂಬ ಪರಿಚಯ ಅಂತ ಯಾಕೆ ಅನಿಸುತ್ತೆ ಎಂದುಕೊಂಡೆ. ಅಲ್ಲಿಂದ ನಾನೇನು ಮಾಡಿದ್ನೋ ಅದೆಲ್ಲ ನನ್ನ ಮನಸ್ಸಿನ ಮಾತಿಗಾಗಿ. ಯಾವತ್ತೂ ವೈಭವನೂ ಬಿಟ್ಟುಕೊಳ್ಳದ ನಾನು ನೀನು ಹತ್ರ ನಿಂತರೆ ಕೋಪ ಬರ್ತಿರ್ಲಿಲ್ಲ. ಏನು ಮಾಡೋಕ್ಕಾಗದಂತೆ ಸ್ಟನ್ನಾಗಿ ನಿಲ್ತಿದ್ದೆ. ನೀನೇ ಏಕೆ ಅಂದ ಮೇಲೆ ಕೂಡ ನನಗೆ ಮದುವೆ ಆಗಿದೆ ಅಂದಾಗಲೂ ಎಲ್ಲೋ ಒಂದು ಕಡೆ ಇಂಥ ಹುಡುಗನನ್ನು ರಿಜೆಕ್ಟ್ ಮಾಡಿರೋ ಫೂಲ್ ಯಾರಪ್ಪ ಅಂದ್ಕೊಂಡೆ. ಆದಷ್ಟು ನೀನು ನಗಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಅದಕ್ಕೆ ನಿನ್ನ ಹೆಂಡತಿನ ಹುಡುಕಿ ಅಂತ ಹೇಳ್ತಿದ್ದೆ. ನನ್ನ ಮೆಮೊರಿ ವಾಪಸ್ ಬಂದಾಗ ನಾನೇ ನಿನ್ನ ಹೆಂಡತಿ ಅಂತ ಗೊತ್ತಾಗಿ ನನ್ನ ಭಾವನೆಗಳು ಬದಲಾದವು. ದ್ವೇಷ ಕಾರೋಕ್ಕೆ ಬಂದವಳು ನಿನಗೆ ಮರುಳಾದೆ. ನಿನ್ನ ಕೇರಿಂಗ್, ನಿನ್ನ ಚಾರ್ಮಿಂಗ್ ಲುಕ್ಗೆ ನನಗೆ ಗೊತ್ತಿಲ್ಲದೆ ನಾನೇ ಯಾರು ಕಂಡಿಡಬಾರ್ದು ಎನ್ನುವಂತೆ ತಾಳಿ ಹಾಕ್ಕೊಂಡೆ. ಇಷ್ಟೆಲ್ಲ ಮಾಡಿದ್ದು ನಿನಗಾಗಿ ಆದಿ, ನಿನಗೋಸ್ಕರ. ನೀನು ನನ್ನ ಲೈಫ್ನ ಒಂದು ಪಾರ್ಟ್ನರ್ ಆಗಿರ್ತೀಯ ಅಂತ ಆಸೆಪಟ್ಟೆ. ನನಗೂ ಇದು ಹೊಸದೇ. ನನ್ನ ಲೈಫ್ನಲ್ಲಿ ತಂದೆ ತಾಯಿ ಹೊರತು ಲವ್, ಅಫೆಕ್ಷನ್ಗೆ ಜಾಗ ಇರಲಿಲ್ಲ. ನೀನು ನನ್ನ ಲೈಫಿಗೆ ಬಂದ ಮೇಲೇ ಖುಷಿ ಅಂದರೆ ಏನು, ಸೆಂಟಿಮೆಂಟ್ ವ್ಯಾಲ್ಯೂ ಏನು ಅಂತ ಗೊತ್ತಾಯಿತು ಅಂತ ಚೇತನ್ನ ಕ್ಷಮಿಸಿ ಬಿಡಬೇಕು ಅಂದ್ಕೊಂಡಿದ್ದೆ ನಿನ್ನಿಂದ. ನನಗಾಗಿ ಪ್ರಾಣ ಕೊಡೋಕ್ಕೂ ರೆಡಿ, ಅವಶ್ಯಕತೆ ಬಿದ್ದರೆ ಪ್ರಾಣ ತೆಗಿಯೋಕ್ಕೂ ರೆಡಿ ಅನ್ನೋ ಹುಡುಗನನ್ನು ಯಾರಾದರೂ ರಿಜೆಕ್ಟ್ ಮಾಡ್ತವ್ರೇನೋ ಹಾದಿ? ನಿನ್ನ ಪವರ್, ನಿನ್ನ ಐಡೆಂಟಿಟಿ ಏನು ಬೇಡ ನನಗೆ ಹಾದಿ. ನಾನೇ ಬೇಕಾಗಿರೋದು ನನಗೆ ಅಳಬೇಕು ಅಂದಾಗ ಈ ತೋಳು, ಖುಷಿಯಾದಾಗ ಒಂದು ಪ್ರೀತಿಯ ಹಪ್ಗೆ, ಅದನ್ನು ನನಗೆ ಲೈಫ್ ಲಾಂಗ್ ಕೊಡ್ತೀಯಾ? ನಿನ್ನ ಯಾವ ವಿಷಯದಲ್ಲೂ ನಾನು ತಲೆ ಹಾಕಲ್ಲ. ಆದರೆ ನಿನಗಾಗಿ ಇಲ್ಲೊಂದು ಪುಟ್ಟ ಹೃದಯ ಮಿಡಿತಿದೆ ಅನ್ನೋದನ್ನು ಮರಿಬೇಡ, ಅಷ್ಟನ್ನು ಮಾತ್ರ ಹೇಳಬಲ್ಲೆ. ನಿನಗೆ ಬುಲೆಟ್ ಬಿದ್ದಾಗ ಹೇಗಾಗಿತ್ತು ಗೊತ್ತಾ? ನಾನೆಲ್ಲಿ ನಿನ್ನ ಕಳ್ಕೊತೀನೋ ಅನ್ನಿಸ್ತಿತ್ತು. ನಿನಗೆ ಬೀಳೋ ಗುಂಡು ನನಗೆ ಬಿದ್ದಿದ್ರೆ ಆಗ್ತಿತ್ತು ಅನ್ನಿಸ್ತಿತ್ತು. ಡಾಕ್ಟರ್ ಮೊದಲು ಅದೇನಾದರೂ ಹಾರ್ಟ್ಗೆ ತಗುಲಿದ್ರೆ ಕಷ್ಟ ಅಂದರು. ಆಗ ಎಷ್ಟು ಎದುರಿದೆ ಅನ್ನೋದು ಗೊತ್ತಾ ಎಂದು ದುಃಖದ ಮುಖ ಮಾಡಿ ಹುಸಿ ಕೋಪದಲ್ಲಿ, you stupid, ನೀನೊಬ್ಬ ಫೀಲಿಂಗ್ಲೆಸ್ ಮನುಷ್ಯ. ಇಷ್ಟೆಲ್ಲ ಪ್ರೀತಿ ನನ್ನ ಮನಸ್ಸಲ್ಲಿ ಇದ್ದರೂ ನೀ ನನ್ನ ಮನಸ್ಸರಿ ಒಪ್ಕೊಂಡಿದ್ಯಾ ಅಂತ ಕೇಳ್ತಿದ್ಯಲ್ಲ, ಇನ್ನೂ ಹೇಗೆ ಹೇಳಿ ನಿನ್ನ ಹತ್ರ? ನೀನಂದರೆ ನನಗೆ ಸಾಯುವಷ್ಟು ಪ್ರೀತಿ ಇದೆ ಅಂತ ಹೇಗೆ ಹೇಳಿ ಅಂದವಳ ಕಣ್ಣೀರು ಕೆನ್ನೆ ಸೋಕಿತು.
ಆ ಹನಿ ಜಾರಿ ಆದಿ ಕೈ ಅಂಗೈ ಸೇರಿತು. ಆದಿ ಅವನ ಕೈಯಲ್ಲಿ ಅವಳ ಕಣ್ಣೀರನ್ನು ಹಿಡಿದು ಪ್ರೀತಿಯಿಂದ ಎಮೋಷ್ನಲ್ ಆಗಿ ಅವಳನ್ನೇ ನೋಡುತ್ತಾ, ತುಂಬ ಅಳ್ಬೇಡ ಕಣೆ, ನಿನ್ನ ಹತ್ರ ನನಗೆ ನೋಡೋಕ್ಕಾಗಲ್ಲ. ನಾನು ಎಷ್ಟೇ ಸ್ಟ್ರಾಂಗ್ ಇದ್ದರೂ ನಿನ್ನ ಒಂದು ಕಣ್ಣೀರಿಗೆ ನನ್ನ ಹೃದಯ ನಡುಗುತ್ತೆ. ಮೊದಲು ನಿನ್ನ ಬಗ್ಗೆ ಯಾವ ಫೀಲಿಂಗ್ಸ್ ಕೂಡ ಇರಲಿಲ್ಲ, ಬಟ್ ನಿನ್ನ ನೋಡಿ ಫಸ್ಟ್ ಟೈಮ್ ಸೋತಿದ್ದೆ ಆ ಒಂದು ಫೈಟ್ನಿಂದ. ಅವತ್ತು ನಿಜವಾಗ್ಲೂ ಸೋತಿದ್ದು ನಾನು, ನೀನಲ್ಲ. ಪ್ರತಿ ಸಲ ನನ್ನ ಹೆಂಡತಿ ಬಗ್ಗೆ ಕೇಳಿದಾಗಲೂ ನೀನೇ ನನ್ನ ಹೆಂಡತಿ ಅನ್ಬೇಕು ಎನಿಸಿದ್ರು. ಎಲ್ಲಿ ಆ ಮದುವೆ ನನಗೆ ಗೊತ್ತಿಲ್ಲದೆ ಆಗಿದ್ದು ಅಂತ ರಿಜೆಕ್ಟ್ ಮಾಡ್ತೀಯೋ ಅನ್ನೋ ಅಳುಕು ನನ್ನಲ್ಲಿತ್ತು. ನಿನ್ನ ಸ್ವಲ್ಪ ದಿನ ನನ್ನ ತಾಯಿನ ನೋಡ್ಕೊ ಅಂತ ತಾಕೀತು ಮಾಡಿದ್ದು ನಿನಗೆ ಆಗ್ಲಾದರೂ ನೆನಪಾಗುತ್ತೆ ಅನ್ನೋ ಕಾರಣಕ್ಕೆ. ಇದೆಲ್ಲದರ ಮಧ್ಯೆ ನಿಮ್ಮ ಹಾಸ್ಪಿಟಲ್ ಕೇಸ್ ನನ್ನ ಬಳಿ ಬಂದಾಗ ಗೊತ್ತಾಗಿದ್ದು ನೀನು ಯಾರು ಅಂತ. ನಿನ್ನ ಹೋಲ್ ಹಾಸ್ಪಿಟಲ್ ಸಿಸ್ಟಮ್ ಯಾಕೆ ಮಾಡಿದೆ? ಆಗ ಸಿಕ್ಕ ಇನ್ಫಾರ್ಮೇಷನ್ ನೀನು ಬಿಲ್ಲಾ ಮನೆಗೆ ಸಂಬಂಧಪಟ್ಟ ಹುಡುಗಿ ಅಂತ. ಆಗಲೇ ಬಿಲ್ಲಾ ಫ್ಯಾಮಿಲಿ ಬಗ್ಗೆ ಕೆದಕ್ದಾಗ ಗೊತ್ತಾಗಿದ್ದು ನನ್ನಪ್ಪ ಆ ಮನೆ ವಾರಸ್ದಾರ ಅಂತ. ಬಟ್ ಯಾಕೀಗೆ ತಮ್ಮ ಐಡೆಂಟಿಟಿನ ಮುಚ್ಚಿಟ್ಟಿದ್ದಾರೆ ಅಂತ ಗೊತ್ತಾಗಲಿಲ್ಲ. ಅದಾದಮೇಲೆ ಎಲ್ಲ ಒಂದೊಂದೇ ಗೊತ್ತಾಯಿತು, ನೀನು ನನ್ನ ಅತ್ತೆ ಮಗಳು, ನಿನ್ನ ಲೈಫ್ ತುಂಬ ಡೇಂಜರ್ನಲ್ಲಿದೆ ಅಂತ. ಸೊ ನಿನ್ನ ಇದರಿಂದ ದೂರ ಇಟ್ಟು ನಾನು ಡೀಲ್ ಮಾಡೋಣ ಎಂದುಕೊಂಡೆ. ಅಷ್ಟೊತ್ತಿಗೆ ನೀನು ವೈಭವ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರೆ ಅನ್ನೋ ಕನ್ಫ್ಯೂಸ್ ಆಯಿತು. ಅದಾದಮೇಲೆ ನಿನ್ನ ನೆನಪು ವಾಪಸ್ ಬಂದು ನೀನು ಕ್ಲಿಯರ್ ಆಗಿ ನನ್ನ ಜೊತೆ ತುಂಬ ಕ್ಲೋಸ್ ಆದೆ. ಆದರೆ ನನಗೆ ಎಲ್ಲ ಗೋಜಲು ಗೋಜಲಾಗಿತ್ತು, ಯಾವುದಕ್ಕೂ ಕ್ಲಾರಿಟಿ ಇರಲಿಲ್ಲ. ನನಗೆ ನನ್ನ ಅತ್ತಿಗೆ, ಅಣ್ಣನ ಮಗಳು, ನಿಮ್ಮ ಹಾಸ್ಪಿಟಲ್ ಕೇಸು, ಜೊತೆಗೆ ನಿನ್ನ ಆಕ್ಸಿಡೆಂಟ್ ಇದ್ದ ರಹಸ್ಯ, ನನಗೆ ನನ್ನ ಬಗ್ಗೆ ಯೋಚನೆ ಮಾಡುವಷ್ಟು ಟೈಮ್ ತೊಗೊಳಕ್ಕೆ ಆಗಲಿಲ್ಲ. ಸೊ ನೀನು ನನ್ನ ಹತ್ರ ಆದಷ್ಟು ನನಗೆ ಆಕ್ಸೆಪ್ಟ್ ಮಾಡೋಕ್ಕೆ ಕಷ್ಟ ಆಗೋದು. ಅವತ್ತು ನೀನು ಯಾರೋ ಅರಾಸ್ ಮಾಡಿದ ವಿಷಯ ಕೇಳಿದಾಗಿಂದನೂ ನಾನು ಸ್ವಲ್ಪ ನಿನ್ನ ಕಡೆ ಗಮನ ಕೊಡಬೇಕು ಅನಿಸಿದ್ದು. ನನ್ನ ನಂಬಿ ಒಂದೇ ರೂಮ್ನಲ್ಲಿ ಇದ್ದ ಹುಡುಗಿಗೆ ಪ್ರತಿಯಾಗಿ ಏನು ಕೊಡಬೇಕು ಅನಿಸಿತು. ಯಾಕೋ ಎಲ್ಲೋ ಮನದ ಮೂಲೆಯಲ್ಲಿ ಅಡಗಿದ್ದ ಪ್ರೀತಿ ನಿನ್ನ ಮೇಲೆ ಪೊಸೆಸಿವ್ ಆಗೋ ಹಾಗೆ ಮಾಡಿತು. ಅಲ್ಲಿಂದ ನಿನ್ನ ಹಿಂದೆ ಬಂದವ್ರನ್ನೆಲ್ಲ ಮುಗಿಸೋಕೆ ಸ್ಪೆಷಲ್ ಪರ್ಮಿಷನ್ ತಗೊಂಡೆ. ನಾನು ಸಾಯಿಸಿದವ್ರು ಯಾರೂ ಒಳ್ಳೆಯವರಲ್ಲ, ಸೊ ಹಾಗಾಗಿ ಅವರೆಲ್ಲ ಕೇಸ್ನ ಓಪನ್ ಮಾಡಿ ಈಸಿಯಾಗಿ ಹೊಡೆದಾಕ್ತೆ.
ನೀನು ನಿನ್ನ ತಾಯಿಗಾಗಿ ಕಷ್ಟಪಟ್ಟು ಹೊಸದೊಂದು ಟ್ರೀಟ್ಮೆಂಟ ಕಂಡುಹಿಡಿದ್ಯಾ ಅಂತ ಗೊತ್ತಾಗಿ ಅದರ ಬಗ್ಗೆ ಡೀಟೇಲ್ಸ್ನ ಕಲೆಕ್ಟ್ ಮಾಡಿದ ಮೇಲೆ ಅದು ಪರ್ಫೆಕ್ಟ್ ಅನಿಸಿದ ಮೇಲೇ ನಾನೇ ಹೋಮ್ ಮಿನಿಸ್ಟರ್ ಹತ್ರ ಹೇಳಿ ರೆಕಮೆಂಡ್ ಮಾಡಿಸಿದ್ದು. Home minister Jackson sir friend. ಹಾಗಾಗಿ ಏನಾದರೂ ಜಾಸ್ತಿ ಕಾಂಪ್ಲಿಕೇಟೆಡ್ ಕೇಸ್ ಬಂದಾಗ ನನ್ನೇ ಅವರು ರೆಫರ್ ಮಾಡೋರು. ನಾನು ಅನ್ಅಫಿಷಿಯಲ್ ಕೇಸ್ಗಳನ್ನ ತುಂಬ ಹ್ಯಾಂಡಲ್ ಮಾಡಿದ್ದೀನಿ. ಹಾಗಾಗಿ ನನಗೆ ತುಂಬ ಶತ್ರುಗಳು. ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತಾನೆ ದೂರ ಇದ್ದೆ. ಆದರೆ ನೀನಿದೆಯಲ್ಲ, ನನ್ನ ಆಲೋಚನೆನೇ ಉಲ್ಟಾ ಮಾಡಿ ನನ್ನೇ ಪಳಗಿಸ್ಬಿಟ್ಟೆ. ಅದಾದಮೇಲೆ ನಿನ್ನ ಹೆಲ್ತ್ ಇಶ್ಯೂ ಇವಕ್ಕೆಲ್ಲ ಏನು ಮಾಡೋದು ಅಂತ ಯೋಚಿಸಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತಾನೆ ಅವತ್ತು ನಿನ್ನ ಹತ್ರ ಇಂಟೆನ್ಷಲಿ ಬ್ಯಾಡಾಗಿ ಬಿಹೇವ್ ಮಾಡಿದ್ದು. ಲೈಫ್ನಲ್ಲಿ ಮದುವೆ ಬಗ್ಗೆ ಇಂಟ್ರೆಸ್ಟ್ ಇಲ್ಲದವನಿಗೆ ನಮ್ಮಮ್ಮ ಹುಡುಗಿಗೆ ಒಂದು ಸೇಫ್ಟಿ ಅಂತ ನಿನ್ನ ತಂದು ಮದುವೆ ಮಾಡಿದರು. ಬಟ್ ನೀನು ನನ್ನ ಬದುಕಿನ ದಿಕ್ಕನ್ನೇ ಬದಲಿಸಿ ಈಗ ಇಲ್ಲಿಗೆ ತಂದು ನಿಲ್ಲಿಸಿದ್ಯಾ ಎಂದು ದೊಡ್ಡದೊಂದು ಬ್ರೆತ್ ತಗೊಂಡು ಪ್ರತಿ ಸಲ ನನ್ನ ಮುಂದೆ ಬಂದಾಗಲೂ ಕಿರಿಕ್ ಮಾಡಿವೆ. ಅದು ನನಗೆ ತುಂಬ ಇಷ್ಟ ಆಯಿತು ಎಂದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.